ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ವಿಷನ್ ಬೋರ್ಡ್ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೆ, ಆ ವಿಡಿಯೋನು ಕೂಡ ಚೆಕ್ಔಟ್ ಮಾಡಿ. ಹೋದ ಒಂದು ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ, ನೀವು ಇಂಟ್ರೋ ತುಂಬ ಉದ್ದಕ್ಕೆ ಎಳಿತೀರಾ ಅಂತ, ಸೊ ಇನ್ಫಾರ್ಮೇಶನ್ ತುಂಬ ನಿಧಾನಕ್ಕಾಗತ್ತೆ ಹೇಳೋದು ಹೇಳೋದು ಅಂತ ಹೇಳಿದ್ದಾರೆ. ಸೊ ನಾನು ಫಾಸ್ಟಾಗಿ ಮಾತಾಡ್ತೀನೋ ಅಥವಾ ತುಂಬ ಸ್ಲೋ ಆಗಿ ಮಾತಾಡ್ತೀನೋ ಅದನ್ನು ಕೂಡ ನನಗೆ ಕಮೆಂಟ್ಸ್ನಲ್ಲಿ ಹೇಳಿ. ಸೊ ಇವತ್ತಿನ ಟಾಪಿಕ್ ಏನಂದರೆ, ನಾವು ನಮ್ಮ ಲೈಫಲ್ಲಿ ಕೆಲವೊಂದು ಒಳ್ಳೆ ಹ್ಯಾಬಿಟ್ಸ್ನ ಇಟ್ಕೋಬೇಕು ಅಂತ ಅನ್ಕೋತೀವಿ, ಆದರೆ ಅದನ್ನ ನಾವು ಆ ಅಭ್ಯಾಸಗಳನ್ನ, ಆ ಹ್ಯಾಬಿಟ್ಸ್ನ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಏನಂದರೆ, ಸಾಮಾನ್ಯವಾಗಿ ಎಲ್ರಿಗೂ ಇರುವಂಥದ್ದು ಏನೋ ಒಂದು ಇಶ್ಯೂ ಅಂದರೆ, ಫಾರ್ ಎಕ್ಸಾಂಪಲ್ ಬೆಳಗ್ಗೆ ಬೇಗ ಏಳೋದು, ಅಥವಾ ಬೆಳಗ್ಗೆ ಬೇಗ ಎದ್ದು ಎಕ್ಸಸೈಸ್ ಮಾಡೋದು, ಅಥವಾ ಜಾಗಿಂಗ್ ಮಾಡೋದು, ಅಥವಾ ಯಾವುದಾದ್ರೂ ಒಂದು ಸ್ಕಿನ್ ಕೇರ್ ರುಟೀನ್ ಇಟ್ಕೊಳ್ಳೋದು, ಅಥವಾ ಅವ್ರದ್ದು ಏನಾದರೂ ಒಂದು ಮೊದಲಿಂದನೂ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರ್ತಾರೆ, ಮ್ಯೂಸಿಕ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಅದನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಂತ ದಿನಕ್ಕೆ ಒಂದು ಗಂಟೆ ಅಥವಾ ಎರಡು ಗಂಟೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಆದರೆ ಯಾವುದೋ ಕೆಲಸದ ಮೇಲೆ ಅಥವಾ ಯಾವುದೋ ಬೇರೆ ಜವಾಬ್ದಾರಿಗಳಿಂದ ಅದು ಆಗೋದಿಲ್ಲ, ಅಥವಾ ಬೇರೆ ಯಾವುದಾದ್ರೂ ಕಾರಣಗಳಿಂದ ಅದು ಆ ಹ್ಯಾಬಿಟ್ನ ಅವರು ತಂದ್ಕೊಳ್ಳೋಕೆ ಆಗೋದಿಲ್ಲ. ಆದರೆ ಕೆಲವರು ಕೆಲವು ಸೈಕಾಲಜಿಸ್ಟ್ ಏನಂತ ಹೇಳ್ತಾರೆ ಅಂದರೆ, ಇಪ್ಪತ್ತೊಂದು ದಿನದ ತನಕ ನೀವು ಯಾವುದಾದ್ರೂ ಒಂದು ವಿಷಯನ ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅದು ಹ್ಯಾಬಿಟ್ ಆಗುತ್ತೆ, ಅದು ನಿಮಗೆ ಹ್ಯಾಬಿಟ್ ಆಗಿ ಡೆವಲಪ್ ಆಗ್ಬಿಡುತ್ತೆ ಅಂತ ಒಂದು ರಿಸರ್ಚ್ ಮುಖಾಂತರ ಹೇಳ್ತಾರೆ. ಆದರೆ ಇನ್ನು ಕೆಲವರ ಪ್ರಕಾರ ಕೇವಲ ಇಪ್ಪತ್ತೊಂದು ದಿವಸ ಎಲ್ಲ ಹ್ಯಾಬಿಟ್ಸ್ಗೂ ಆ ರೀತಿ ಸಾಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಡ್ರಿಂಕ್ಸ್ ಬಿಡಬೇಕು ಅಂತ ಇರ್ತಾರೆ, ಸಿಗರೆಟ್ ಬಿಡಬೇಕು ಅಂತ ಇರ್ತಾರೆ, ಅದು ಎಲ್ಲ ಬರೀ ಇಪ್ಪತ್ತೊಂದು ದಿವಸದಲ್ಲಿ ಆಗೋದಿಲ್ಲ. ಕೆಲವೊಂದು ಸಿಂಪಲ್ ಹ್ಯಾಬಿಟ್ಸ್ ಮಾತ್ರ ಇಪ್ಪತ್ತೊಂದು ದಿನಗಳಲ್ಲಿ ನಾವು ಅದನ್ನ ಪ್ರಾಕ್ಟೀಸ್ ಮಾಡ್ಕೋಬೋದು, ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೋದು ಅಂತ ಹೇಳ್ತಾರೆ. ಸೊ ನಾನು ಕೂಡ ಇವಾಗ ಕೆಲವು ಸಿಂಪಲ್ ಸಿಂಪಲ್ ಆಗಿ ನಾವು ಎಲ್ಲರೂ ಬೇಕು ಅಂತ ಅನ್ಕೊಂತಾ ಇರೋ ಕೆಲವೊಂದು good habits ಬಗ್ಗೆ ನಾನು ಯಾವುದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೀನಿ ಅದರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. ನಾನು ಯಾವುದನ್ನ ಅನ್ಕೊಂಡಿದ್ದೆ, ಮೂರನ್ನ ನಾನು ಅನ್ಕೊಂಡಿದ್ದೆ. ಮೊದಲನೇದಾಗಿ, ಬೆಳಗ್ಗೆ ಅಲಾರಾಮ್ ಇಟ್ಕೊಂಡಾಗ ತುಂಬ ಸತಿ ಸ್ನೂಸ್ ಮಾಡೋದು ಒಂದು ಹ್ಯಾಬಿಟ್ ಇತ್ತು. ಏನಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಸಿಕ್ಸ್ ಓ ಕ್ಲಾಕಿಗೆ ಏಳಬೇಕು ಅಂತ ಅನ್ಕೊಂಡ್ರೆ ಸ ಫೈವ್ ಫಾರ್ಟಿ ಫೈವ್ ಒಂದು ಅಲಾರಾಮು, ಫೈವ್ ಫಾರ್ಟಿ ಫೈವ್ ಇಟ್ಕೊಂಡ್ರೆ ಟೆನ್ ಮಿನಿಟ್ಸ್ ಮತ್ತೆ ಸ್ನೂಸ್ ಮಾಡೋದು, ಮತ್ತೆ ಫೈವ್ ಮಿನಿಟ್ಸಿಗೆ ಇಟ್ಕೊಳೋದು, ಮತ್ತೆ ಫೈವ್ ಮಿನಿಟ್ಸ್, ಮತ್ತೆ ಫೈವ್ ಮಿನಿಟ್ಸ್, ಈ ಥರ ಆಗಿ ಸಿಕ್ಸ್ ಟೆನ್, ಸಿಕ್ಸ್ ಫಿಫ್ಟೀನ್ ತನಕ ಇದೇ ರೀತಿ ಆಗೋಗ್ತಿತ್ತು. ಈ ರೀತಿ ಮಾಡಬಾರ್ದು, ಎಕ್ಸಾಕ್ಟ್ಲಿ ಸಿಕ್ಸ್ ಓ ಕ್ಲಾಕಿಗೆ ಎದ್ದೇಳಬೇಕು. ಆ ರೀತಿ ಒಂದು ಚಾಲೆಂಜ್ ಇಟ್ಕೋಬೇಕು. ಮತ್ತೆ ಒಂದು ಒಳ್ಳೆ ಸ್ಕಿನ್ ಕೇರ್ ರುಟೀನ್ ಇಟ್ಕೋಬೇಕು, night night time skin care routine ಅಂತ.
ಸೊ ನಾನು ನನ್ನ ಏನು ಅನುಭವ ಇದೆ ಅದ್ರ ಬಗ್ಗೆ ಹೇಳ್ತೀನಿ. ಈ ಟ್ವೆಂಟಿ ಒನ್ ಡೇಸ್ ಚಾಲೆಂಜನ್ನು ನಾನು ತಗೊಂಡಾಗ ನನಗೆ ಯಾವ ರೀತಿ ಅನುಭವ, ಅದನ್ನು ಯಾವ ರೀತಿ ನಾನು ಹ್ಯಾಬಿಟ್ ಮಾಡಿಕೊಂಡೆ ಅನ್ನೋದನ್ನು ಹೇಳ್ತೀನಿ. ನಾನು ಇನ್ನೊಂದು ಪೇಂಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ದಿನ ಸ್ವಲ್ಪ ಹೊತ್ತಾದರೂ ಪೇಂಟಿಂಗ್ ಮಾಡಬೇಕು ಅಂತ. ಅದು ಕೂಡ ಯಾವಾಗಲೂ ಪೋಸ್ಟ್ಪೋನ್ ಆಗ್ತಾ ಇತ್ತು. ಸೊ ಮೊದಲನೇದಾಗಿ ನಾವು ಎಲ್ಲರೂ ಆಸೆ ಪಡುವಂಥ ಬೇಗ ಏಳಬೇಕು ಬೆಳಗ್ಗೆ ಅನ್ನೋದು. ಸಾಮಾನ್ಯವಾಗಿ ನಾವು ರಾತ್ರಿ ನಿದ್ದೆ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ? ಫೋನ್ ನೋಡ್ತಾ ನಿದ್ದೆ ಮಾಡ್ತೀವಿ. ಫೋನ್ ನೋಡ್ತಾ ನಿದ್ದೆ ಮಾಡಿದಾಗ ನಮಗೇನಾಗುತ್ತೆ, ನಾವು ಎಷ್ಟೊತ್ತು ಫೋನ್ ನೋಡ್ತಾ ಇದ್ದೀವಿ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. One hour one and half hour ಹೋಗಿ ಹೋಗ್ಬಿಡತ್ತೆ. ಈಗ ನೀವು ಬೇಗ ಮಲ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ, ಫೋನ್ ನೋಡ್ತಾ ಇರ್ತೀರ. ಸೊ ಹಾಗಾಗಿ ಫೋನನ್ನು ನೋಡ್ತಾ ನೋಡ್ತಾ ನೀವು ಫೋನ್ನ ತಲೆ ದಿಂಬ್ ಪಕ್ಕನೇ ಇಟ್ಕೊಂಡು ಮಲ್ಕೊತೀರ. ಹಾಗಾಗಿ ಬೆಳಗ್ಗೆ ಅಲಾರಾಮ್ ಆದ ತಕ್ಷಣ ಅಲಾರಾಮ್ನ ಇಲ್ಲ ಸ್ನೂಸ್ ಮಾಡ್ತೀರಾ, ಇಲ್ಲ ಆಫ್ ಮಾಡಿಬಿಟ್ಟು ಮತ್ತೆ ಮಲ್ಕೊಂಡ್ಬಿಡ್ತೀರ. ಹಾಗಾಗಿ ನಾನು ಏನಂತ ಪ್ರಾಕ್ಟೀಸ್ ಮಾಡ್ಕೊಂಡೆ ಅಂದರೆ, ಯೂಶ್ವಲಿ ಏನು ಹೇಳ್ತಾರೆ, ಬೆಳಗ್ಗೆ ಬೇಗ ಏಳಬೇಕು, ಬೆಳಗ್ಗೆ ಬೇಗ ಪ್ರಾಕ್ಟೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಮ ಫೋನ್ನ ನೀವು ಯಾವುದ್ರಲ್ಲಿ ಅಲಾರಾಮ್ ಇಟ್ಕೊಂಡಿದ್ದೀರಾ ಆ ಡಿವೈಸ್ನ ನಿಮ್ಮ ಹಾಸಿಗೆ ಪಕ್ಕಕ್ಕೆ ನಿಮ್ಮ ಕೈಗೆ ಇಟ್ಕೋ ಹಾಗೆ ಇಡಕ್ಕೆ ಹೋಗಬೇಡಿ. ಸೊ ನಿಮ್ಮ ರೂಮ್ನಲ್ಲಿ ಅಟ್ಯಾಚ್ ಬಾತ್ರೂಮ್ ಇದ್ದರೆ ಅಟ್ಯಾಚ್ ಬಾತ್ರೂಮ್ ಪಕ್ಕ ಒಂದು ಸ್ಟೂಲ್ ಇಟ್ಟು ಅಲ್ಲಿ ನಿಮ್ಮ ಫೋನ್ನ ಮತ್ತೆ ಒಂದು ವಾಟರ್ ಬಾಟಲ್ನ ಇಟ್ಬಿಡಿ. ನಿಮಗೆ ಅಲಾರಾಮ್ ಆದ ತಕ್ಷಣ ಎಚ್ಚರ ಆಗುತ್ತೆ. ಎಚ್ಚರ ಆದಾಗ ನಿಮಗೆ ಅಲಾರಾಮ್ ಸಿಗೋದಿಲ್ಲ. ಅದು ಸಿಗಬೇಕು ಅಂದರೆ ನೀವು ಎದ್ದು ಎದ್ದು ನಿಂತು ಆ ಸ್ಟೂಲ್ ಹತ್ರ ಹೋಗಲೇಬೇಕು. ಆ ಸ್ಟೂಲ್ ಹತ್ರ ಹೋದಾಗ ಅಲ್ಲಿ ವಾಟರ್ ಬಾಟಲ್ ಇಟ್ಟಿರ್ತೀರ ಅಲ್ವಾ, ಒಂದು ಸ್ವಲ್ಪ ಹೊಟ್ಟೆ ತುಂಬ ತನಕ ನೀರು ಕುಡೀರಿ. ಇದರಿಂದ ನಿಮಗೆ ಎರಡು ವರ್ಲ್ಡ್ good habits ಡೆವಲಪ್ ಆಗುತ್ತೆ. ಏನು ಅಂದರೆ ಬೆಳಗ್ಗೆ ಬೇಗ ಎದ್ದೇಳೋದು, ಎದ್ದ ತಕ್ಷಣ ಚೆನ್ನಾಗಿ ನೀರು ಕುಡಿಯೋದು. ಇದರಿಂದ ನಿಮಗೆ ಎರಡು good habits ಸಿಕ್ತು. ಅಲಾರಾಮ್ ಆಫ್ ಮಾಡಿದ ತಕ್ಷಣ ಮತ್ತೆ ಮಂಚದ ಹತ್ರ ಬರಬೇಡಿ, ಎದ್ದು ಸೀದಾ ಬಾತ್ರೂಮ್ ಒಳಗೆ ಹೋಗ್ಬಿಡಿ. ಬಾತ್ರೂಮ್ ಹೋಗಿ ಫ್ರೆಶ್ ಆಗಿ ಹಲ್ಲುಜ್ಜಿ ಮುಖ ತೊಳೆದು ಹೊರಗಡೆ ಬನ್ನಿ. ಇದರಿಂದ ನಿಮ್ಮದು ಒಂದು ಗುರಿ, ನೀವು ಇದನ್ನ ಟ್ವೆಂಟಿ ಒನ್ ಡೇಸ್ ನೀವು ಕಂಟಿನ್ಯೂಸ್ಲಿ ಮಾಡಿದರೆ ಇದರಿಂದ ನಿಮಗೆ ದಿನ ಒಂದೇ ಪರ್ಟಿಕ್ಯುಲರ್ ಟೈಮಿಗೆ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಂಡಂಗೆ ಆಗತ್ತೆ. ನಿಮ್ಮ ಟೈಮ್ನ ನೀವೇ ಫಿಕ್ಸ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್, ನೀವು ಏಳು ಗಂಟೆಗೆ ದಿನ ಏಳ್ತೀರಾ ಅಂತ ಅಂದ್ಕೊಂಡ್ರೆ ಒಂದೇ ಸತಿಗೆ ಐದು ಗಂಟೆಗೆ ಎದ್ದು ನಾನು ಪ್ರಾಕ್ಟೀಸ್ ಮಾಡ್ಕೊಳ್ತೀನಿ ಅಂದರೆ ನಿಮಗೆ ಅದು ಕಷ್ಟ ಆಗುತ್ತೆ. ಅಂದರೆ ನಿಮಗೇನು ನಿದ್ದೆ ಕಡಿಮೆ ಆಗ್ಬಿಡುತ್ತೆ. ಅದರಿಂದ ನೀವು ನಾಲ್ಕೈದು ದಿವಸ ಆದಮೇಲೆ ಅಯ್ಯೋ ಯಾರು ಎದ್ದೇಳ್ತಾರೆ ಅಂತ ನಿಮಗೆ ಅನಿಸ್ಬಿಡುತ್ತೆ. ಹಾಗಾಗಿ ಈಸಿಯೆಸ್ಟ್ ಸ್ಟೆಪ್ ಏನಂದರೆ, ನೀವು ಫಾರ್ ಎಕ್ಸಾಂಪಲ್ ಏಳು ಗಂಟೆಗೆ ಏಳ್ತೀರಾ ಅಂದರೆ ಮೊದಲು ಇಪ್ಪತ್ತೊಂದು ದಿವಸ ಆರೂವರೆಗೆ ಏಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ಅಂದರೆ ಅರ್ಧ ಗಂಟೆ.
ಅದಾದಮೇಲೆ ಮತ್ತೆ ಹದಿನೈದು ನಿಮಿಷ ಕಡಿಮೆ ಮಾಡ್ಕೊಳ್ಳಿ, ಆರು ಕಾಲು ಮಾಡ್ಕೊಳ್ಳಿ, ಆಮೇಲೆ ಆರು ಗಂಟೆ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಕಿರಿಕಿರಿ ಇಲ್ಲದೇನೆ ನೀವು ಬೇಗ ಏಳೋದನ್ನ ಅಭ್ಯಾಸ ಮಾಡ್ಕೋಬೋದು. ಇನ್ನೊಂದು ಎಲ್ಲರೂ ಇಷ್ಟಪಡುವಂಥ ಒಂದು good habits, ಆದರೆ ತುಂಬ ಕಷ್ಟ ಆಗುವಂಥ good habits ಅಂದರೆ ದಿನ ಬೆಳಗ್ಗೆ ಎದ್ದಾಗ ಎಕ್ಸಸೈಸ್ ಮಾಡ್ಕೊಳ್ಳೋದು. ಎಕ್ಸಸೈಸ್ ಮಾಡೋದು ಎಲ್ರಿಗೂ ಸ್ವಲ್ಪ ಕಷ್ಟ, ಯಾಕಂದರೆ ಬೆಳಗ್ಗೆ ಎದ್ದು ಒಂದು ಹರಿಬರಿ ಇರುತ್ತೆ, ಹೊರಡಬೇಕು, ಆಫೀಸಿಗೆ ಹೋಗಬೇಕು, ಸ್ಕೂಲ್ಗೆ ಹೋಗಬೇಕು ಅನ್ನೋದಿರುತ್ತೆ. ಹಾಗಾಗಿ ನೀವು one hour one and half hour ಆ ಥರ ಎಕ್ಸಸೈಸ್ ರುಟೀನ್ನ ಮಾಡ್ಕೊಳ್ತೀನಿ ಅಂದರೆ ಅದು ನಿಮ್ಮ ಕೈಲಿ ಸಾಧ್ಯ, ಅಂದರೆ ಸಾಧ್ಯ ಕೆಲವರಿಗೆ ಸಾಧ್ಯ ಆಗುತ್ತೆ. ಆದರೆ ನಾನು ವರ್ಷಗಟ್ಟಲೆ ಎಕ್ಸಸೈಸೇ ಮಾಡಿಲ್ಲ, ಇವತ್ತು ಒಂದು ದಿವಸ ಐದು ಗಂಟೆಗೆ ಎದ್ದು ಎಕ್ಸಸೈಸ್ ಇವತ್ತಿಂದ ಶುರು ಮಾಡಿಬಿಡ್ತೀನಿ ಅಂದರೆ ಅದನ್ನು ನಮ್ಮ ಮೈಂಡ್ ತಗೊಳ್ಳೋದೇ ಇಲ್ಲ. ಹಾಗಾಗಿ ಫಾರ್ ಎಕ್ಸಾಂಪಲ್ ನೀವು ಏಳು ಗಂಟೆಗೆ ಏಳ್ತೀರಾ ಅಂತ ಅಂದ್ಕೊಂಡ್ರೆ ಆರೂವರೆಗೆ ಎದ್ದೇಳಿ, ಆರೂವರೆಗೆದ್ದು ನಿಮ್ಮ ರುಟೀನ್ನ ಶುರು ಮಾಡ್ಕೊಳ್ಳಿ. ಫಸ್ಟ್ ದಿವಸನೇ ನೀವು ಒನ್ ಅವರ್ ಎಕ್ಸಸೈಸ್ ಮಾಡೋದು, ಒನ್ ಆ್ಯಂಡ್ ಹಾಫ್ ಅವರ್ ಮಾಡೋದು ಅಂದರೆ ಮೊದಲನೇ ದಿವಸನೇ ನಿಮಗೆ ಬಾಡಿ ಪೇನ್ ಬಂದ್ಬಿಡುತ್ತೆ. ಬಾಡಿ ಪೇನ್ ಬಂದರೆ ಮರುದಿವಸದಿಂದ ಏನಾಗುತ್ತೆ, ಅಯ್ಯೋ ಇವತ್ತು ಬಾಡಿ ಪೇನ್ ಇದೆ, ಇವತ್ತು ಬೇಡ, ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ಮುಂದುವರಿತಾ ಹೋಗುತ್ತೆ. ಆವಾಗ ಅದು ಹ್ಯಾಬಿಟ್ ಆಗೋದಿಲ್ಲ. ನೀವು ಯಾವುದೇ ಹ್ಯಾಬಿಟನ್ನು ಈ ರೀತಿ ಶುರು ಮಾಡಬೇಕು ಅಂತಿದ್ರೆ ಕಂಟಿನ್ಯೂಸ್ಲಿ ಟ್ವೆಂಟಿ ಒನ್ ಡೇಸ್ ಒಂದು ದಿನನೂ ತಪ್ಪಿಸದೆ ಮಾಡಿದರೆ ಅದು ನಿಮ್ಮ ಮೈಂಡಲ್ಲಿ ಇದು ನನ್ನ ಹ್ಯಾಬಿಟ್ ಅನ್ನೋದು ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಎಕ್ಸಸೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹಾಫ್ ಆನ್ ಅವರ್ ಮುಂಚೆ ಎದ್ದೇಳಿ ಫಿಫ್ಟೀನ್ ಮಿನಿಟ್ಸ್ ವಾಕ್ ಮಾತ್ರ ಮಾಡಿ ಫಸ್ಟ್ ಟ್ವೆಂಟಿ ಒನ್ ಡೇಸ್. ಆವಾಗ ನಿಮ್ಮ ಮೈಂಡಲ್ಲೇನು ನಾನು ಅರ್ಧ ಗಂಟೆ ಮುಂಚೆ ಏಳಬೇಕು, ಹದಿನೈದು ನಿಮಿಷ ವಾಕ್ ಮಾಡಲೇಬೇಕು ಅನ್ನೋದು, ಇದು ನನ್ನ ರುಟೀನು ಅನ್ನೋದು ಮೈಂಡಿಗೆ ಒಂದು ಸಣ್ಣ ಸಣ್ಣ ಸ್ಟೆಪ್ ಮೂಲಕ ನೀವು ಅರ್ಥ ಮಾಡಿಸ್ತಾ ಬಂದರೆ ನೀವು ಬರ್ತಾ ಬರ್ತಾ ಹದಿನೈದು ನಿಮಿಷದ ವಾಕ್ ಇರೋದು ಅರ್ಧ ಗಂಟೆ ಮಾಡ್ಬೋದು, ಅರ್ಧ ಗಂಟೆ ವಾಕ್ ಇದ್ದಿದ್ದು ಮುಕ್ಕಾಲು ಗಂಟೆ ಎಕ್ಸಸೈಸ್ ಕೂಡ ಆಗ್ತಾ ಬರ್ಬೋದು. ಇದರಿಂದ ನೀವು ಏನು ನಿಮ್ಮ ಮೈಂಡಲ್ಲೇನೆ ರೆಸಿಸ್ಟೆನ್ಸ್ ಇಲ್ಲದೇನೆ ನಿಧಾನವಾಗಿ ಒಳ್ಳೆ ಹ್ಯಾಬಿಟ್ಸ್ನ ಮಾಡ್ತಾ ಹೋಗ್ಬೋದು. ಇನ್ನೊಂದೇನು, ಕೆಲವರಿಗೆ ನೈಟ್ ಟೈಮ್ ಒಂದು ರುಟೀನ್ ಇಟ್ಕೋಬೇಕು ಅಂತ ಅನ್ಸಿರುತ್ತೆ. ಫಾರ್ ಎಕ್ಸಾಂಪಲ್ ಸ್ಕಿನ್ ಕೇರ್ ಆಗಿರ್ಬೋದು, ಬುಕ್ ಓದೋದಾಗಿರ್ಬೋದು, ಪೇಂಟಿಂಗ್ ಮಾಡೋದು, ಏನೋ ಒಂದು ಅವ್ರದ್ದೊಂದು ಒಳ್ಳೆ ರುಟೀನ್ ಇಟ್ಕೋಬೇಕು ಅಂತ ಅನ್ ಅನ್ಕೊಂಡಿರ್ತಾರೆ, ಬುಕ್ಸ್ ಓದಬೇಕು ಅಂತ ಅನ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಸ್ಕಿನ್ ಕೇರ್ ರುಟೀನ್ ಇಟ್ಕೋಬೇಕು ಅನ್ಕೊಂಡಿರ್ತೀರ. ಈಗ ಎಲ್ರಿಗೂ ಸ್ಕಿನ್ ಪ್ರಾಬ್ಲಮ್ಸ್ ಇದೆ, ಸೊ ಸ್ಕಿನ್ ಕೇರ್ ಹೇಗೆ ಮಾಡ್ಕೋಬೇಕು? ಪ್ರತಿದಿನ ನಾನು ಕೆಲಸ ಮಾಡಿ ಬರ್ತೀನಿ, ನನಗೆ ಬೇಜಾರಾಗಿರುತ್ತೆ, ಸುಸ್ತಾಗಿರುತ್ತೆ ಅಂತ ಅನ್ಕೊಂಡ್ರೆ ನಿಮ್ಮ ಸ್ಕಿನ್ ಕೇರ್ನ ಒಂದು ಸಿಂಪಲ್ ರುಟೀನ್ ಆಗಿ ಮಾಡ್ಕೊಳ್ಳಿ. ನೀವು ಎಲ್ಲಿ ಮುಖ ತೊಳಿತೀರೋ ಅಲ್ಲೇ ನಿಮ್ಮ ಫೇಸ್ ವಾಶ್ ಮತ್ತು ನೀವು ಯಾವ ಕ್ರೀಮ್ ಹಚ್ಕೋಬೇಕೋ ಅದನ್ನ ಇಟ್ಕೊಳ್ಳಿ. ಸೊ ಎರಡೇ ಸ್ಟೆಪ್ಪಿಂದ ಫಸ್ಟ್ ಶುರು ಮಾಡಿ.
ಮೊದಲು ಫೇಸ್ ವಾಶ್ ಮಾಡ್ಕೊಳ್ಳಿ. ನಿಮ್ಗೇನು ಡಾಕ್ಟರ್ ರೆಕಮೆಂಡ್ ಮಾಡಿದಾರೋ ಅಥವಾ ನೀವು ಯಾವುದು ಡೈಲಿ ಯೂಸ್ ಮಾಡ್ತೀರೋ ಆ ಆ ಕ್ರೀಮ್ ಅಥವಾ ಟೋನರ್, ಸೀರಮ್ ಏನು ನೀವು ಹಚ್ಕೋತೀರೋ ಅದನ್ನು ಹಚ್ಕೊಳ್ಳಿ. ಸೊ ಇದು ಸಿಂಪಲ್ ಆಗಿ ಇಟ್ಕೊಂಡಷ್ಟು ನೀವು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಮಾಡಿದಾಗ ಅದು ನಿಮ್ಮ ಹ್ಯಾಬಿಟ್ ಆಗಿ ಬದಲಾಗತ್ತೆ. ಇನ್ನೊಂದೇನು ಅಂದರೆ, ನಾನು ಯಾವುದಾದ್ರೂ ಮ್ಯೂಸಿಕ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಮಾಡ್ತಾ ಇದ್ದೆ ಮುಂಚೆ, ಈಗ ಬಿಟ್ಟು ಹೋಗ್ಬಿಟ್ಟಿದೆ ಅಭ್ಯಾಸ, ಈಗ ಮತ್ತೆ ನಾನು ಶುರು ಮಾಡಬೇಕು ಅನ್ಕೋತೀನಿ, ಆಗ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ಕೂಡ ಪೇಂಟಿಂಗ್ ಮಾಡ್ತಾ ಇದ್ದೆ, ಅದನ್ನ ಬಿಟ್ಬಿಟ್ಟಿದ್ದೆ. ಅದೇ ಮತ್ತೆ ನಾನು ಪೇಂಟಿಂಗ್ ಮಾಡಬೇಕು ಅಂತ ದೊಡ್ಡ ದೊಡ್ಡ ಪೇಂಟಿಂಗ್ ಶೀಟ್ಸ್ನು ಮತ್ತು ದೊಡ್ಡ ದೊಡ್ಡ ಕಲರ್ ಪ್ಯಾಲೆಟ್ಸು ಎಲ್ಲ ತೊಗೊಂಡು ಬಂದಿದ್ದೆ. ಆದರೆ ಆ ದೊಡ್ಡ ದೊಡ್ಡ ಶೀಟ್ಸ್ ಮೇಲೆ ನಾನು ಪೇಂಟಿಂಗ್ ಮಾಡಬೇಕು ಅಂದರೆ one to one and half hour ನನಗೆ ಬೇಕು. ಅಷ್ಟೊಂದು ದಿನ ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಲ್ಲ. ಸೊ ಏನಾಯಿತು, ಪೋಸ್ಟ್ಪೋನ್ ಆಗ್ತಾ ಹೋಯ್ತು. ಹಾಗಾಗಿ ಏನಾಯಿತು, ಈ ದೊಡ್ಡ ಶೀಟ್ಸ್ ಇದ್ರೆ ತಾನೇ ನಾನು ಪೋಸ್ಟ್ಪೋನ್ ಮಾಡೋದು. ನಾನು ಸಣ್ಣ ಸಣ್ಣ ಶೀಟ್ಸ್ ಇರುವಂಥ ಒಂದು ಬುಕ್, ಸ್ಕೆಚ್ ಬುಕ್ಸ್ನ ತೊಗೊಂಡು ಬಂದೆ. ಸಣ್ಣ ಶೀಟ್ಸಲ್ಲಿ ನನಗೆ ಒಂದು ಫಿಫ್ಟೀನ್ ಟು ಥರ್ಟಿ ಮಿನಿಟ್ಸಲ್ಲಿ ನಾನು ದಿನ ಒಂದು ಪೇಂಟಿಂಗ್ ಮಾಡ್ಬೋದು ಅಥವಾ ಒಂದು ಡ್ರಾಯಿಂಗ್ ಮಾಡ್ಬೋದು. ಆ ರೀತಿ ಸಣ್ಣ ಸಣ್ಣ ಫಿಫ್ಟೀನ್ ಮಿನಿಟ್ಸು, ಟೆನ್ ಮಿನಿಟ್ಸು ಈ ರೀತಿ. ಆದರೆ ಕಂಟಿನ್ಯೂಸ್ ಮಾಡಬೇಕು ಟ್ವೆಂಟಿ ಒನ್ ಡೇಸ್. ಆವಾಗ ನಿಮ್ಗೆ ಅದೇನಾಗುತ್ತೆ, ಹ್ಯಾಬಿಟ್ ಆಗಿ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಮ್ಯೂಸಿಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ continuously twenty one days ten minutes ಮಾತ್ರ ಮಾಡಬೇಕು. ಆ ರೀತಿ ಮಾಡ್ತಾ ಇದ್ರೆ ಟ್ವೆಂಟಿ ಒನ್ ಡೇಸ್ ಆದಮೇಲೆ ಅದು ನಿಮ್ಮ ಹ್ಯಾಬಿಟ್ ಆಗುತ್ತೆ. ಹಾಗಾದ್ರೆ ನೀವೊಂದು ಪ್ರಶ್ನೆ ಕೇಳ್ಬೋದು, ಇಷ್ಟು ಸಣ್ಣ ಪುಟ್ಟ ಹ್ಯಾಬಿಟ್ಸ್ ಇಂದ ನಮ್ಮ ಲೈಫ್ ಹೆಂಗ್ರಿ ಚೇಂಜ್ ಆಗುತ್ತೆ ಅಂದ್ರೆ, ಸಣ್ಣ ಸಣ್ಣ ಬದಲಾವಣೆ ತರೋದ್ರಿಂದನೇ ನಮಗೆ ಒಂದು ಸ್ವಲ್ಪ ದೊಡ್ಡ ಚೇಂಜಸ್ ತರಲಿಕ್ಕೆ ಸಾಧ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ತಗೋಬೇಕು ಅಂತ ಇದ್ರೆ, ಯಾವುದಾದ್ರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ರೆ, ನಿಮಗೆ ಕೆಲವೊಂದು ಹ್ಯಾಬಿಟ್ಸ್ನ, ಈಗ ಕಾಂಪಿಟೇಟಿವ್ ಎಕ್ಸಾಮ್ ತಗೋಬೇಕು ಅಂದ್ರೆ ದಿನಕ್ಕೆ ಇಷ್ಟು ಅವರ್ ಅಂತ ಓದಲೇಬೇಕಾಗತ್ತೆ. ನಿಮಗೆ ಇಷ್ಟ ಇಲ್ದಿದ್ರೂ ಓದೋ ಹ್ಯಾಬಿಟ್ನ ನೀವು ಬೆಳೆಸ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಒಳ್ಳೆ ಅಭ್ಯಾಸನ ನಮಗೆ ಇಲ್ಲದೆ ಇದ್ರೂ ಅದನ್ನ ಅದನ್ನ ಹ್ಯಾಬಿಟ್ ಆಗಿ ಮಾಡ್ಕೊಳ್ಳಿಕ್ಕೆ ನಮಗೆ ಈ ಚಾಲೆಂಜ್ ಸಹಾಯ ಮಾಡುತ್ತೆ. ಇದಿಷ್ಟು ಒಂದು ಗುಡ್ ಹ್ಯಾಬಿಟ್ಸ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ ಇರುವಂಥ, ನಮಗೆ ನಾವೇ ಚಾಲೆಂಜ್ ಮಾಡ್ಕೊಳ್ಳೋ ಅಂಥ ಒಂದು ವೇ. ಅಂದರೆ ನಾವು ಯಾವುದನ್ನ ಇಷ್ಟಪಡ್ತೀವೋ ಅದನ್ನ ನಾವು ಕಂಟಿನ್ಯೂಸ್ ಆಗಿ ಒಂದು ಹ್ಯಾಬಿಟ್ ಆಗಿ ಮಾಡ್ಕೊಳ್ಬೇಕು ಅಂತ ಇಷ್ಟ ಇದ್ರೆ ಈ ರೀತಿ ಚಾಲೆಂಜ್ನ ತಗೋಬೋದು. ಸೊ ನೀವು ಯಾವುದನ್ನ ಇಷ್ಟಪಟ್ಟು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಯಾವುದನ್ನ ಚಾಲೆಂಜ್ ಆಗಿ ತಗೊಳ್ತಾ ಇದ್ದೀರಾ, ಅಥವಾ ಚಾಲೆಂಜ್ ತಗೊಂಡ್ಮೇಲೆ ನೀವು ಯಾವುದನ್ನ ಸಕ್ಸಸ್ ಆಗಿದ್ದೀರಾ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.